ಯಾವುದೇ ಒಬ್ಬ ವ್ಯಕ್ತಿ ತಪ್ಪು ಮಾಡಿದಾಗ ತಪ್ಪನ್ನು ತಿದ್ದಬೇಕಾಗುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ತಪ್ಪುಗಳನ್ನು ತಿದ್ದಿಲ್ಲ ಅಂತಂದರೆ ದೇಶಕ್ಕೆ ದೊಡ್ಡ ಅನಾಹುತ ಆಗುತ್ತೆ ವೀಕ್ಷಕರೇ. ಯಾಕೆ ಅಂತಂದರೆ ಭೂ ಹಗರಣ ಮಾಡಿದಾಗಲೇ ಅವನನ್ನು ಅವತ್ತೇ ಬಂಧಿಸಿ ಕಾನೂನಲ್ಲಿ ಶಿಕ್ಷೆ ಕೊಟ್ಟಿದ್ದಿದ್ರೆ ಇವತ್ತು ನಮ್ಮ ದೇಶ ಕಾಯಂಥ ಆರ್ಮಿಯವರಿಗೆ ಮೋಸ ಆಗ್ತಿರ್ಲಿಲ್ಲ. ಒಬ್ಬ ವ್ಯಕ್ತಿ ಗಣಿಗಾರಿಕೆಯಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಿದ್ದಾಗ ಅವನಿಗೆ ಗಣಿಗಾರಿಕೆ ಇಲಾಖೆಯಿಂದ ಒಂದು ಸಮನ್ಸ್ ಜಾರಿ ಆಯ್ತದೆ. ಅದು ಜಾರಿ ಆದಾಗಲೇ ಅವನ ಮೇಲೆ ಕಠಿಣ ಕ್ರಮ ತಗೊಂಡಿದ್ದಿದ್ರೆ ಇವತ್ತು ನಮ್ಮ ದೇಶ ಕಾಯುವಂಥ ಆರ್ಮಿಯವ್ರಿಗೆ ಮೋಸ ಆಗ್ತಿರ್ಲಿಲ್ಲ ವೀಕ್ಷಕರೇ. ಯಾಕೆ ಈ ವಿಚಾರ ನಾನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಬ್ಬ ಭೂಗಳ್ಳ ಅವನನ್ನು ಬಿಟ್ಟಿದ್ದಕ್ಕೋಸ್ಕರ ದೇಶ ಕಾಯುವಂಥ ಆರ್ಮಿಯವ್ರಿಗೆ ದೊಡ್ಡ ಮೋಸ ಮತ್ತು ವಂಚನೆ ಮಾಡ್ತಾ ಇದ್ದಾನೆ. ಯಾಕೆ ಅಂತಂದರೆ ಸರ್ಕಾರಿ ಜಾಗದಲ್ಲಿ ಅನಧಿಕೃತವಾಗಿ ಬಡಾವಣೆಗಳನ್ನು ನಿರ್ಮಿಸ್ತಾ ಟಾರ್ಗೆಟ್ ನಮ್ಮ ದೇಶ ಕಾಯುವಂಥ ಸೈನಿಕರನ್ನೇ ಇಟ್ಕೊಂಡಿದ್ದಾನೆ ಅಂತಂದರೆ ನಮಗೆಲ್ಲರಿಗೂ ಇದು ನೋವು ತರುವಂಥ ವಿಚಾರ. ಅಂಥ ವ್ಯಕ್ತಿಗಳನ್ನು ಇಷ್ಟೊತ್ತಿಗೆ ಶಿಕ್ಷೆ ಕೊಟ್ಟಿದ್ದಿದ್ರೆ ದೊಡ್ಡ ದೊಡ್ಡ ಅಪರಾಧಗಳನ್ನು ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕೆ ಅಂತಂದರೆ ಈ ಗಣಿಗಾರಿಕೆಗೆ ಈಗ ಸಮನ್ಸ್ ಬಂದಾದ ಮೇಲೂ ಕೂಡ ಕೋಟಿ ಕೋಟಿ ಗಟ್ಟಲೆ ಆತ ದುಡ್ಡು ಕಟ್ಟಬೇಕು. ಆ ವ್ಯಕ್ತಿ ಯಾರು ಅಂತಂದರೆ ಯಲಹಂಕ ತಾಲೂಕು ಜಾಲ ಹೋಬಳಿ ಮರಳುಕುಂಟೆ ಗ್ರಾಮದ ಒಬ್ಬ ಭೂಗಳನ್ನ ಬಗ್ಗೆ ನಾವು ನಿಮ್ಮ ಜೊತೆ ವಿಚಾರವನ್ನು ಹಂಚ್ಕೊಳ್ತಾ ಇದ್ದೀರಿ ವೀಕ್ಷಕರೇ. ಅದೇ ಥರ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬರು ಸದಸ್ಯರು ಇದ್ದಾರೆ, ಕಮಲಮ್ಮ ಅಂತ. ಆ ಕಮಲಮ್ಮ ಯಜಮಾನನೇ ಇವತ್ತು ಗಣಿಗಾರಿಕೆಯಲ್ಲೂ ಕೋಟ್ಯಾಂತರ ರೂಪಾಯಿ ದುಡ್ಡು ಕಟ್ಟಬೇಕು. ಅದೇ ರೀತಿ MR enterprises ಅಂತ ಮಾಡಿಕೊಂಡು ಸರ್ಕಾರಿ ಜಾಗದಲ್ಲಿ ಅನಧಿಕೃತವಾಗಿ ಆಲೋ ಬ್ಲ್ಯಾಕ್ಸ್ ಫ್ಯಾಕ್ಟ್ರಿನ ಮಾಡ್ಕೊಂಡು ಕೂತ್ಕೊಂಡಿದ್ದಾನೆ. ಆವತ್ತೇ ಗಣಿಗಾರಿಕೆ ಕೇಸಿದ್ದಾಗ ಆವತ್ತೇ ಅವನ್ನ ಮಟ್ಟ ಹಾಕಿದ್ದಿದ್ರೆ ಇವತ್ತು ಈ ಲೆವೆಲ್ಗೆ ಬೆಳೀತಾನೇ ಇರಲಿಲ್ಲ. ಅದೇ ರೀತಿ ಜಾಲ ಹೋಬಳಿ ಬ್ಲ್ಯಾಕ್ ಕಾಂಗ್ರೆಸ್ ಒಬ್ಬ ಅಧ್ಯಕ್ಷ SC Ramesh ಅಂತ, ಆತನನ್ನು ಮುಂದೆ ಇಟ್ಕೊಂಡು ಇವತ್ತು ಮಾರೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಲೇಔಟ್ಗಳನ್ನು ಮಾಡೋದಕ್ಕೆ ಕೈ ಹಾಕಿದ್ದಾನೆ. ಅದೇ ರೀತಿ ಹೈಕೋರ್ಟಲ್ಲೂ ಕೂಡ ಕೇಸಿದ್ರು, ಇವತ್ತು ಆ ಕೇಸನ್ನೇ ಧಿಕ್ಕರಿಸಿ ಹೈಕೋರ್ಟನ್ನೇ ಗಾಳಿಗೆ ತೂರಿ, ಹೈಕೋರ್ಟಲ್ಲಿ ಯಾವನಾದರೂ ಕೇಸಿದ್ರೆ ಯಾವನಾದರೂ ಲೇಔಟ್ ಮಾಡ್ತಾನೇನ್ರಿ? ಹೈಕೋರ್ಟಲ್ಲಿ ಕೇಸಿದ್ರು ಕೂಡ ಲೇಔಟ್ ಮಾಡಿ ಇವತ್ತು ಆರ್ಮಿಯವ್ರಿಗೆ ಸೇಲ್ ಮಾಡ್ತಾ ಇದ್ದಾನೆ. ಮರಳುಕುಂಟೆ ಗ್ರಾಮದಲ್ಲಿ ತುಂಬ ದಲಿತರಿದ್ದಾರೆ.
ಪಾಪ ದಲಿತರ ಜಾಗವನ್ನೇ, ಆಂಜಿನಪ್ಪ ಅನ್ನೋರ ದಲಿತರ ಜಾಗ 1 ಎಕರೆ 14 ಕುಂಟೆ, ಆ ಜಾಗನೂ ಕೂಡ ಲಪ್ಟಾಯಿಸ್ಬಿಡ್ತಾನೆ. ನಮ್ಮ ದಲಿತರು ಎಲ್ಲೆಲ್ಲಿದ್ದಾರೋ, ಯಾವುದೇ ಮೂಲೆಯಲ್ಲಿ ದಲಿತರಿದ್ರೋ ಅವ್ರಿಗೆ ಅನ್ಯಾಯ ಮಾಡೋದಕ್ಕೆ ಅಂತಲೇ ಕೆಲವರು ಭೂಗಳ್ಳರು, ಕಳ್ಳ ಕದಿಮರು ಕಾದ್ಕೊಂಡ್ಬಿಟ್ಟಿದ್ದಾರೆ. ಗಣಿಗಾರಿಕೆ ವಿಚಾರ ಬಂದಾಗಲೇ ಅವನ್ನ ಅರೆಸ್ಟ್ ಮಾಡಿ ಒದ್ದು ಒಳಗಾಕಿದ್ದಿದ್ರೆ ಇವತ್ತು ದಲಿತರಿಗೂ ಕೂಡ ಮೋಸ ಆಗ್ತಾ ಇರಲಿಲ್ಲ. ಇವತ್ತು ಸರ್ಕಾರಿ ಜಾಗದಲ್ಲಿ 1 ಎಕರೆ 14 ಕುಂಟೆಯಲ್ಲಿ ಆಲೋ ಬ್ಲ್ಯಾಕ್ ಫ್ಯಾಕ್ಟ್ರಿನೂ ಕೂಡ ಕಟ್ಟಕ್ಕಾಗ್ತಾ ಇರಲಿಲ್ಲ. ಅದೇ ಸರ್ವೆ ನಂಬರ್ 50ರಲ್ಲೂ ಕೂಡ 2-3 ಲೇಔಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತು ಸಣ್ಣದ್ರಲ್ಲೇ ಇಂಥ ಪಾಪಿಗಳು ತಪ್ಪು ಮಾಡಿದಾಗ ನೀವು ಶಿಕ್ಷೆಗಳು ಕೊಟ್ಟಿದ್ರೆ ಅಧಿಕಾರಿಗಳು, ಇವತ್ತು ಈ ಮಟ್ಟಕ್ಕೆ ಇಂಥ ಕಿಡಿಗೇಡಿಗಳು ಬೆಳೀತಾ ಇರಲಿಲ್ಲ. ಯಾಕೆ ಅಂತಂದರೆ hollow block factory MR enterprises ಏನಿದೆ ಅದ್ರ ವಿರುದ್ಧವಾಗಿ ಬಾಗ್ಲೂರು ಸ್ಟೇಷನಲ್ಲಿ ಒಂದು ಮಹಿಳೆ ಬಂದು ಕಂಪ್ಲೇಂಟ್ ಕೊಟ್ಟಾಗ ಅವತ್ತು ನೀವು ಕಂಪ್ಲೇಂಟ್ ತಗೊಂಡು ಇವನ ಮೇಲೆ ಕ್ರಮ ತಗೊಂಡಿದ್ದಿದ್ರೆ ಇವತ್ತು ಈ ಲೆವೆಲ್ಗೆ ಇವನು ಬೆಳೀತಾ ಇರಲಿಲ್ಲ. ಗ್ರಾಮ ಪಂಚಾಯತಿ ಸದಸ್ಯೆ ನನ್ನ ಹೆಂಡತಿ ಅಂತೇಳಿ ಇವತ್ತು ಮರಳುಕುಂಟೆ ವ್ಯಾಪ್ತಿಯಲ್ಲಿ ಮಾಡ್ತಾ ಇರುವಂತಹ ಅನಧಿಕೃತ ಲೇಔಟ್ಗಳು, MR enterprises ಅನ್ನೋ ಒಂದು ಆಲೋ ಬ್ಲಾಕ್ ಫ್ಯಾಕ್ಟ್ರಿ, ಅದಕ್ಕಿಂತ ಜಾಸ್ತಿ ಗಣಿಗಾರಿಕೆ. ಇವನು ಹೇಗೆ ಅಂತಂದರೆ ಗಣಿಗಾರಿಕೆಯಿಂದಲೇ ಕೋಟ್ಯಾಂತರ ರೂಪಾಯಿ ದುಡ್ಡುಗಳು ಸರ್ಕಾರಕ್ಕೆ ಕಟ್ಟಬೇಕು, ಆದರೂ ಕಳ್ಳಂತರ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾನೆ. ಹಾಗಾದರೆ ಗಣಿಗಾರಿಕೆಯವರು ಮತ್ತು ಪೊಲೀಸ್ ಸಿಬ್ಬಂದಿಗಳು ಇವನು ಬಿಟ್ಟಿದ್ದ ತಪ್ಪಿಗೆ ತಾನೇ ಇವತ್ತು ಸರ್ಕಾರಿ ಜಾಗಕ್ಕೆ ಮತ್ತು ದಲಿತರ ಜಾಗಕ್ಕೆ ಇವತ್ತು ಕೈ ಹಾಕಿರೋದು. ನೀವು ಅಧಿಕಾರಿಗಳು ಸಣ್ಣ ಪುಟ್ಟ ತಪ್ಪು ಮಾಡಿದಾಗಲೇ, ಯಾವನೇ ಆಗಿರಲಿ, ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ಅವನ ಮೇಲೆ ಕ್ರಮಗಳು ತಗೊಂಡಿದ್ದಿದ್ರೆ ಇವತ್ತು ಈ ಲೆವೆಲ್ಗೆ ಯಾರು ಬೆಳೀತಾ ಇರಲಿಲ್ಲ. ಇಂಥ ಅವಿವೇಕಿಗಳು ಬೆಳೆಯೋದಕ್ಕೆ ಕಾರಣ ಸರ್ಕಾರಿ ಅಧಿಕಾರಿಗಳು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು. ಇವನ್ ತಪ್ಪು ಮಾಡ್ತಾ ಇದ್ದಾನೆ ಅಂತ ಗೊತ್ತಿದ್ದು ಮನೆಯಲ್ಲಿ ಸುಮ್ಮನೆ ಕೂತ್ಕೊಳ್ತಾರಲ್ಲ ಇಂಥವ್ರು. ಸಂವಿಧಾನ ಕೊಟ್ಟಿರೋದು ಏನು ನಮಗೆ? ಬದುಕೋದಕ್ಕೆ ದಾರಿ. ಸಂವಿಧಾನದಲ್ಲಿ ಯಾರೇ ತಪ್ಪು ಮಾಡಿದ್ರು ದಂಡಿಸೋಷ್ಟು ಶಕ್ತಿ ಇದೆ. ಏನಕ್ಕೆ ಸರ್ಕಾರಿ ಅಧಿಕಾರಿಗಳು ದಂಡಿಸ್ತಿಲ್ಲ? ಆವತ್ತೇ ಬಂಧಿಸಿದಿದ್ರೆ ಇವತ್ತು ಇವನು ಈ ಲೆವೆಲ್ಗೆ ಬೆಳೆಯೋಕ್ಕಾಗ್ತಿರ್ಲಿಲ್ಲ, ಮತ್ತು ದಲಿತರಿಗೂ ಕೂಡ ಮೋಸ ಕೂಡ ಆಗ್ತಾ ಇರಲಿಲ್ಲ. ವೀಕ್ಷಕರೇ, ದೇಶ ಕಾಯುವಂತಹ ಯೋಧರಿಗೇನೆ ಮೋಸ ಮಾಡ್ತಾ ಇದ್ದಾನೆ ಅಂತ ಈ ವ್ಯಕ್ತಿ ಇನ್ನು ಆ ಸುತ್ತಮುತ್ತದಲ್ಲಿರುವಂಥ ಬಡವ್ರನ್ನ ಬಿಡ್ತಾನ? ಅನಧಿಕೃತ ಬಡಾವಣೆಗಳನ್ನು ಮಾಡಿ ಅದರಲ್ಲೂ ಸರ್ಕಾರಿ ಜಾಗವನ್ನು ಕೂಡ ಲೇಔಟ್ ಮಾಡಿ, ಸರ್ಕಾರಿ ಜಾಗಕ್ಕೆ ಯಾವುದೇ ದಾಖಲಾತಿ ಇಲ್ಲ ಅಂತಂದ್ರೂ ಕೂಡ ಲೇಔಟ್ಗಳನ್ನು ಮಾಡಿ ಆರ್ಮಿಯವ್ರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಅಂತಂದರೆ ಇವನಿಗೆ ಎಂಥ ಶಿಕ್ಷೆ ಆಗಬೇಕು ಅನ್ನೋದು ನೀವೇ ಹೇಳಬೇಕು. ಯಾಕೆಂತಂದರೆ ಕಮಲಮ್ಮ ಗ್ರಾಮ ಪಂಚಾಯಿತಿ ಸದಸ್ಯೆ, ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಈಗ ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರು.
ನನ್ನ ಹೆಂಡತಿ ಗ್ರಾಮ ಪಂಚಾಯತಿ ಸದಸ್ಯ ಆಗೈತೆ, ನಾನು ಎಲ್ಲೇ ಲೇಔಟ್ ಮಾಡಿದ್ರು ಕೂಡ ನನಗೆ ಪಂಚಾಯತಿಲಿ ಮಾರೇನಹಳ್ಳಿ ಗ್ರಾಮ ಪಂಚಾಯತಿಲಿ ನನಗೆ 9 10 ಕೊಡ್ಬೋದು ಅಥವಾ ಈ ಖಾತೆಗಳು ಕೊಡ್ಬೋದು, ಇಡೀ ಪಂಚಾಯತಿ ಕೂಡ ನನ್ನ ಅಂಡರಲ್ಲಿದೆ ಅನ್ನೋ ಅಹಂಕಾರದಲ್ಲಿ ಇವನು ಇದ್ದಾನೆ ಅಂತಂದರೆ ಇವನಿಗೆ ಎಂಥ ಶಿಕ್ಷೆ ಆಗಬೇಕು? ಆದರೂ ಅವನನ್ನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ದಲಿತನ್ನ ಒಬ್ಬನ್ನ ಜೊತೆಗಿಟ್ಕೊಂತಾನೆ. ರಮೇಶ್ ಅನ್ನೋನು ಕಾಂಗ್ರೆಸ್ನ ಒಬ್ಬ ಲೀಡರ್. ಇವತ್ತು ಆತನ ಜೊತೆಯಲ್ಲಿ ಇಟ್ಕೊಂಡು ಮಾಡಬಾರ್ದು ಕೆಲಸಗಳನ್ನೆಲ್ಲ ದಲಿತರ ಕೈಯಲ್ಲೇ ಮಾಡಿಸ್ತಿದ್ದಾನೆ. ಜೊತೆಗೆ ಇವನ ಸೇಫ್ ಆಗೋದಕ್ಕೋಸ್ಕರ ಜಾಲ ಹೋಬಳಿ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷ ಒಬ್ಬ SC Ramesh ಅಂತ ಇವನ ಜೊತೆಯಲ್ಲಿ ಅತಿ ಹೆಚ್ಚು ಹಗರಣಗಳನ್ನು ಮಾಡಿಸ್ತಾ ಇರೋದು. ಮೊದಲು ಈ ಜಾತಿಯನ್ನ ಮುಂದೆ ಇಟ್ಕೊಂಡು ಬರೋರ್ಗೆ ಏನ್ ಮಾಡ್ಬೇಕು ಹೇಳ್ರಿ. ಈಗ ಆ ಭಾಗದಲ್ಲಿರುವಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಬಾಗ್ಲೂರು ಸ್ಟೇಷನ್ ಅವ್ರಿಗೆ ನಾನು ಒಂದು ಮನವಿ ಮಾಡ್ತೀನಿ, ಮುನಿರಾಯಣ್ಣನ ವಿರುದ್ಧ ಯಾವುದಾದ್ರೂ ದೂರ ಬಂದ್ರೆ ದಯವಿಟ್ಟು ದೂರ ತಗೊಂಡು ಮೊದಲು ಅವನು ಒದ್ದು ಒಳಕಾಕ್ರಿ. ಇಷ್ಟೆಲ್ಲ ಹಗರಣಗಳಿದ್ದು ಇವತ್ತು ಕೂಡ ಗಣಿಗಾರಿಕೆಯಲ್ಲಿ ಕೋಟ್ಯಂತರ ರೂಪಾಯಿ ದುಡ್ಡು ಕಟ್ಟಬೇಕು ಅವನು. ಅವನು ಅಷ್ಟೆಲ್ಲ ಹಗರಣ ಮಾಡಿದ್ರೂ ಕೂಡ ಮತ್ತೆ ಸರ್ವೆ ನಂಬರ್ 50ರಲ್ಲಿ 1 ಎಕರೆ 14 ಕುಂಟೆ ಜಾಗದಲ್ಲಿ ಕಾಂಕ್ರೀಟ್ ಫ್ಯಾಕ್ಟ್ರಿ ಕಟ್ತಿದ್ದಾನೆ. ಪಂಚಾಯತಿಯವರು ಹೇಳೋರೆ ನಾವು NOC ಕೊಟ್ಟಿಲ್ಲ ಅಂತ. ಬೆಸ್ಕಾಂ ಅವರು ಕೂಡ ಈ ಮುನಿರಾಯಣ್ಣನ ಜೊತೆಗೆ ಕೈ ಜೋಡಿಸಿ ಇವನು ಮಾಡಬಾರ್ದು ಕೆಲಸಕ್ಕೆಲ್ಲ ಬೆಸ್ಕಾಂ ಅವರು ಕೈ ಜೋಡಿಸಿದ್ದೀರಲ್ರಿ ಅಧಿಕಾರಿಗಳೇ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ? ಒಂದು ಸರ್ಕಾರಿ ಜಾಗಕ್ಕೆ 1 ಎಕರೆ 14 ಕುಂಟೆ ಸರ್ಕಾರಿ ಜಾಗ, ಸರ್ಕಾರಿ ಜಾಗದಲ್ಲಿ ಆಲೋ ಬ್ಲಾಕ್ ಫ್ಯಾಕ್ಟ್ರಿ ಮಾಡ್ತಾನೆ MR enterprises ಅಂತ. ಯಾವುದೇ ದಾಖಲಾತಿಗಳು ತಗೊಳ್ದೆ ನೀವು ಯಾವ ಬೇಸ್ ಮೇಲೆ ಅವನಿಗೆ ಕರೆಂಟನ್ನು ಕೊಟ್ರಿ? ನೀವು ಯಾವುದೇ ಕೇಸುಗಳು ಬಂದರೂ ಕೂಡ ನಿಮ್ಮ ದುಡ್ಡುಗೋಸ್ಕರ ಈ ಥರ ಭ್ರಷ್ಟರು ಬೂಟ್ ನೆಕ್ಕೊಂಡು ನೀವು ಸಿಕ್ಕದವ್ರಿಗೆಲ್ಲ ಈ ಥರ ಕರೆಂಟ್ ಕೊಟ್ಕೊಂಡು ಹೋಗ್ತಾ ಇದ್ರೆ, ಮತ್ತೆ ಬಡವ್ರಿಗೆ ಒಂದು ಮನೆಗೆ ಒಂದು ಕರೆಂಟ್ ಕೊಡ್ರಪ್ಪ ಅಂತ ಕೇಳಿದ್ರೆ ಪಂಚಾಯತಿಯಲ್ಲಿ NOC ಬೇಕು ಅಂತ ಕೇಳ್ತೀರಿ, ನಿಮ್ಮ ಹೆಸರಲ್ಲಿರುವಂಥ ದಾಖಲಾತಿಗಳು ತಗೊಂಬನ್ನಿ ಅಂತ ಕೇಳ್ತೀರಿ. ಹಾಗಾದ್ರೆ ಇಂಥ ವ್ಯಕ್ತಿಗಳ ಹತ್ರ ಅಂತ ಇಂಥ ಭ್ರಷ್ಟರ ಹತ್ರ ಅಥವಾ ಇಂಥ ಭೂಗಳ ಹತ್ರ ಯಾಕೆ ನೀವು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಲ್ಲ? ದಯವಿಟ್ಟು ಬೆಸ್ಕಾಂ ಅವರು ಕೂಡ ಸ್ವಲ್ಪ ಎಚ್ಚೆತ್ಕೊಳ್ರಿ. ಇಂಥ ಭೂಗಳನ್ನ, ಇಂಥ ಅವಿವೇಕಿಗಳನ್ನ, ಅಂತಹ ವ್ಯಕ್ತಿಗಳಿಗೆ ನೀವು ಕೊಡ್ತಾ ಇರೋಂಥ ಬೆಂಬಲದಿಂದನೇ ಇವತ್ತು ದಲಿತರೇ ಆಗಿರಲಿ ಬಡವರೇ ಆಗಿರಲಿ ಬಲಿಪಶು ಆಗ್ತಾ ಇರೋದು. ಇವತ್ತು ಆರ್ಮಿಯವರು ಏನು ಬಲಿಪಶು ಆಗ್ತಾ ಇದ್ರೋ ಇದಕ್ಕೆಲ್ಲ ಕಾರಣ ಗ್ರಾಮ ಪಂಚಾಯಿತಿ, ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿಯವರು ಮತ್ತು ಈ ಬೆಸ್ಕಾಂ ಅವರು ಕೂಡ. ಯಾಕೆಂತಂದರೆ ಬೆಸ್ಕಾಂ ಅವರು ನೀವಲ್ಲಿ ಕರೆಂಟ್ ಕೊಟ್ಟಿದ್ದಕ್ಕೆ ತಾನೇ ಇವನು ಇಷ್ಟೊಂದು ಬೆಳೆದಿರೋದು. ಮತ್ತು ಪಂಚಾಯಿತಿಯಲ್ಲಿ ಸರ್ಕಾರಿ ಜಾಗಗಳನ್ನು ಯಾವ ರೀತಿ ಖಾತೆಗಳು ಮಾಡ್ತಾ ಇದ್ದೀರಿ ಅಂತ ಗೊತ್ತಾಗ್ತಾ ಇಲ್ಲ. ಗಣಿಗಾರಿಕೆಯಲ್ಲಿ, ಅಕ್ರಮ ಗಣಿಗಾರಿಕೆಯಲ್ಲಿ ಅವನಿಗೆ ಸಮನ್ಸು ಕೂಡ ಬಂದು ಕೋಟ್ಯಾಂತರ ರೂಪಾಯಿ ಕೂಡ ಅವನು ದುಡ್ಡು ಕಟ್ಟಬೇಕು ಅಂತ ಎಲ್ಲರಿಗೂ ಗೊತ್ತಿದ್ರು ಕೂಡ ಯಾಕೆ ಇಂಥ ಪಾಪಿಗಳ ಮೇಲೆ ಕ್ರಮ ಆಗ್ತಾ ಇಲ್ಲ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆಮೇಲೆ ಇವ್ರು ಮಾಡ್ತಾ ಇರೋಂಥ ತಪ್ಪುಗಳನ್ನ ಅಕ್ಕಪಕ್ಕದಲ್ಲಿ ಇದ್ದಂಥವ್ರು ತುಂಬಾ ಜನ ಇದ್ದಾರೆ, ಗೊತ್ತಿದೆ. ಸರ್ಕಾರಿ ಜಾಗಗಳಿಗೆ ಯಾರ್ಯಾರ ಡಾಕ್ಯುಮೆಂಟ್ಸ್ ಮಾಡಿಕೊಟ್ರು ಅಂತ ಗೊತ್ತು. ಜೊತೆಗೆ ಗ್ರಾಮ ಪಂಚಾಯತ್ ಸದಸ್ಯೆ ಮೇಡಮ್, ನಿಮ್ಮ ಗಂಡ ಮಾಡ್ತಾರಂಥ ತಪ್ಪುಗಳಿಗೆ ನೀವು ಬುದ್ಧಿ ಹೇಳಿ, ಇಲ್ಲ ಅಂತಂದ್ರೆ ಅವ್ರ ಜೊತೆ ನೀವು ಕೂಡ ಕೈ ಜೋಡಿಸಿರ್ತೀರಾ. ನೀವು ಕೂಡ ಈಗಿನ ಪಂಚಾಯತಿಗೆ ನೀವು ದಯವಿಟ್ಟು ರಾಜೀನಾಮೆ ಕೊಡ್ಬೇಕೀಗ. ದಯವಿಟ್ಟು ನಿಮ್ಮ ಆ ಮರಳುಕುಂಟೆ ಗ್ರಾಮಸ್ಥರು ಯಾರ್ಯಾರಿದ್ದೀರಿ ದಯವಿಟ್ಟು ಎಚ್ಚೆತ್ಕೊಳ್ಳಿ. ಯಾರು ನಿಮ್ಮ ಭಾಗದಲ್ಲಿ ತಪ್ಪು ಮಾಡ್ತಾರೋ ಅವ್ರಿಗೊಂದು ಶಿಕ್ಷೆ ಆಗಲಿ. ತಪ್ಪು ಮಾಡ್ತಾ ಮಾಡ್ತಾ ತಪ್ಪು ಮಾಡೋರ್ನೆಲ್ಲ ಅದೇ ಬಿಟ್ಕೊಂಡು ಹೋಗ್ತಾನೆ ಇದ್ರೆ ತಪ್ಪು ಮೇಲೆ ತಪ್ಪು ಮಾಡಿ ನಮ್ಮ ಆಸ್ತಿಗಳನ್ನು ಕೂಡ ಕೆಡುಕೊಳ್ತಾರೆ. ಪಾಪ ಅವರು ಸುಮಾರು 70 ವರ್ಷಗಳಿಂದ ಅವರು ವ್ಯವಸಾಯ ಮಾಡ್ಕೊಂಬಂದವರು. ಆ ವ್ಯವಸಾಯ ಮಾಡ್ಕೊಂಬಂದವ್ರ ಜಾಗವನ್ನ ಈತ ಕಬಳಿಸ್ತಾನೆ ಅಂತಂದ್ರೆ ಇವನು ಇನ್ನು ಯಾವ ಮಟ್ಟಕ್ಕೆ ಬೆಳೆದಿದ್ದಾನೆ. ಈ ಭೂಪನ್ನ ಮಟ್ಟ ಹಾಕ್ಬೇಕು ಅಂತಂದ್ರೆ ನೀವು ಗ್ರಾಮಸ್ಥರೇ ಸರಿ. ಆಮೇಲೆ ಇದ್ರ ಹಿಂದೆ ಮತ್ತೆ ಪಂಚಾಯಿತಿಯಲ್ಲಿ ನಿಮಗೆ ನೆನಪಿರ್ಲಿ ಸ್ನೇಹಿತರೆ, ಇದೇ ಪಂಚಾಯಿತಿ ಏನಿದೆ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ, ಬೀದಿ ದೀಪಗಳಲ್ಲಿ ಎಷ್ಟು ಹಗರಣ ಆಗಿದೆ ಅಂತಂದ್ರೆ ಅದನ್ನ ತನಿಖೆಗೆ ಹಾಕ್ಸ್ಲೇಬೇಕು ನಾವು. ಪಂಚಾಯಿತಿ ಇರೋದು ಹಳ್ಳಿಗಳನ್ನು ಅಭಿವೃದ್ಧಿ ಮಾಡೋಕ್ಕೆ, ಆದರೆ ಇಂಥ ಪಾಪಿಗಳು ಹೆಂಡ್ತಿರೋ ಮತ್ತೆ ಮಕ್ಕಳು ಇವರು ಎಲ್ಲರೂ ಮೆಂಬರ್ಗಳಾಗಿ ಹಗರಣ ಅತಿ ಹೆಚ್ಚು ಮಾಡಿ ಹಳ್ಳಿಗಳನ್ನು ಅಭಿವೃದ್ಧಿ ಎಲ್ಲ ಹಾಳು ಮಾಡ್ತಾ ಇದ್ದಾರೆ. ಅದನ್ನ ಸಂಪೂರ್ಣವಾಗಿ ಮಾಹಿತಿ ನಿಮ್ಮ ಮುಂದೆ ಕೊಡ್ತೀರಿ. ಮರಳುಕುಂಟೆ ಗ್ರಾಮಸ್ಥರು ದಯವಿಟ್ಟು ಇದನ್ನ ಎಚ್ಚೆತ್ಕೊಳ್ಬೇಕು ನೀವು. ಇಲ್ಲ ಅಂತಂದ್ರೆ ಇಂಥ ಪಾಪಿಗಳು ಅತಿ ಹೆಚ್ಚು ಬೆಳೀತಾರೆ. ಇನ್ನ ಇಂಥ ರಾಮೇಶ್ ಅಂತವ್ರು SC ಅಂತ ಹೆಸರು ಇಟ್ಕೊಂಡು ಇಂಥವ್ರನ್ನ ಜೊತೆಯಲ್ಲಿ ಇಟ್ಕೊಂಡು ಲೂಟಿ ಮಾಡಕ್ ಹೋಗ್ತಾ ಇದ್ದಾರಲ್ಲ, ದಯವಿಟ್ಟು ರಮೇಶ್, ನೀವು ಮಾಡ್ತಾ ಇರೋದು ಸರ್ಕಾರಕ್ಕೆ ದ್ರೋಹದ ಮಾಡ್ತಾ ಇರೋಂಥ ಕೆಲಸ. ನೀವು ಆರ್ಮಿಯವ್ರಿಗೆ ಪಾಪ ದೇಶ ಕಾಯಂತವ್ರು ಅವರು, ಅಂಥವ್ರಿಗೆ ನೀವಿಬ್ರು ಸೇರಿ ಮೋಸ ಮಾಡಕ್ ಹೋಗ್ತಿದ್ದೀರಲ್ಲ. ನಿಮಗೆ ಯಾರ್ಯಾರು ಸರ್ಕಾರಿ ದಾಖಲಾತಿಗಳು ಮಾಡಿಕೊಟ್ಟಿದ್ದಾರೆ ಗೊತ್ತಿದೆ. ದಯವಿಟ್ಟು ಇವ್ರ ವಿರುದ್ಧವಾಗಿ ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟಂತಹ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಾಗಿರಲಿ, ತಹಸೀಲ್ದಾರ್ ಆಗಿರಲಿ, ದಯವಿಟ್ಟು ಇವ್ರ ಮೇಲೆ ಸೂಕ್ತವಾದಂಥ ಕ್ರಮ ತಗೊಳ್ಬೇಕು.
ಏನ್ರಿ ಇದು? ಸರ್ಕಾರಿ ಜಾಗಗಳನ್ನು ಒತ್ತುವರಿ ಮಾಡೋದಂತೆ, ಪಂಚಾಯತಿಯಲ್ಲಿ ಯಾವನೋ ಒಬ್ಬ ಈ ಖಾತೆಗಳು ಮಾಡಿಕೊಡೋದಂತೆ, ಇನ್ಯಾವನೋ ದೊಡ್ಡ ದೊಡ್ಡ ಕೈಗಳು ಸೇರಿ ಇವ್ರ ಜೊತೆ ಡಾಕ್ಯುಮೆಂಟ್ಸ್ ಮಾಡಿಕೊಡೋದಂತೆ, ಅಮಾಯಕರಿಗೆ ಇವ್ರ ಸೈಟ್ಗಳು ಮಾಡಿ ಸೇಲ್ ಮಾಡೋದಂತೆ. ಏನ್ರಿ ಇದು? ಈ ನಮ್ಮ ದೇಶದಲ್ಲಿ ಏನು ನಡೀತಿದೆ ಅಂತ ಗೊತ್ತಾಗ್ತಾ ಇಲ್ಲ. ದುಡ್ಡುಗೋಸ್ಕರ ಇಂಥ ಎಂಜಲ್ ಕೆಲಸ ಯಾಕ್ರಿ ಮಾಡ್ತೀರಿ ಬಡವರಿಗೆ? ಮತ್ತೆ ಅದರಲ್ಲೂ ನಮ್ಮ ಆರ್ಮಿಯವ್ರಿಗೆ ಮೋಸ ಮಾಡ್ತಿದ್ದೀರಲ್ಲ ನೀವು. ಯಾವ್ಯಾವ ಆರ್ಮಿಯವ್ರಿಗೆ ಸೈಟ್ಗಳನ್ನು ಮಾಡಿ ಅವ್ರಿಗೆ ಸೇಲ್ ಮಾಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ಕೂಡ ನಾವು ಮನವಿ ಮಾಡ್ಕೊಳ್ತೀರಿ, ದಯವಿಟ್ಟು ಇಂಥ ಪಾಪಿಗಳು ಮಾಡಿರುವಂಥ ಲೇಔಟಲ್ಲಿ ದಯವಿಟ್ಟು ನೀವು ಸೈಟ್ಗಳನ್ನು ಖರೀದಿ ಮಾಡಕ್ಕೆ ಹೋಗ್ಬಿಡಿ. ಯಾವುದೇ ದಾಖಲಾತಿಗಳು ಇಲ್ದಿದ್ರೂ ಕೂಡ ನೀವು ಸೈಟ್ಗಳು ಮಾಡ್ತಾ ಇದ್ದೀರಿ ಅಂತಂದ್ರೆ ಆವತ್ತೇ ನೀವು ಗಣಿಗಾರಿಕೆಯಲ್ಲೇ ನಿಮ್ಮನ್ನ ಮಟ್ಟ ಹಾಕ್ಬೇಕಾಗಿತ್ತು ಸರ್ಕಾರದವರು. ನಿಮ್ಮನ್ನು ಇನ್ನೂ ಬಿಟ್ಕೊಂಡವರಲ್ಲ, ಅದು ದೊಡ್ಡ ತಪ್ಪು. ಆಮೇಲೆ 50 ಸರ್ವೆ ನಂಬರಲ್ಲಿ 1 ಎಕರೆ 1 ಎಕರೆ 14 ಕುಂಟೆ ರೀ, ಇದು ಚಿನ್ನದ ವ್ಯಾಲ್ಯೂ ಇದೆ. ಪಾಪ ಆಂಜನಪ್ಪ ಅವರು ವ್ಯವಸಾಯ ಮಾಡ್ಕೊಂಡು ತಿಂತಿದ್ದವ್ರ ಹತ್ರ ಜಮೀನು ಕಿತ್ಕೊಂಡ್ರಲ್ರಿ. ದಲಿತರ ಶಾಪ ಇಂಥ ಪಾಪಿಗಳಿಗೆ ತಟ್ಟೆ ತಟ್ಟುತ್ತೆ. ಆಮೇಲೆ ಯಾವುದೇ ದಲಿತನಿಗೆ ಅನ್ಯಾಯ ಆಗಿದ್ರು ದಲಿತರಿಗೆ ನ್ಯಾಯ ಸಿಗೋ ತನಕ Samrat TV ಇರುತ್ತೆ. ನೊಂದವ್ರ ಜೊತೆ ಯಾವಾಗಲೂ ಕೂಡ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ನಿಂತ್ಕೊಳ್ಳುತ್ತೆ. ಅದರ ಜೊತೆಗೆ ಆರ್ಮಿ ಡಿಪಾರ್ಟ್ಮೆಂಟ್ ಏನಿದೆಯಲ್ಲ, ದಯವಿಟ್ಟು ಈತನ ಕಡೆ ನೀವು ಗಮನ ಕೊಡಬೇಕು. ಯಾರ್ಯಾರು ಸೈಟ್ಗಳನ್ನು ಈತನ ಹತ್ರ ಖರೀದಿ ಮಾಡ್ತಾ ಇದ್ದೀರಿ, ಯಾಕಂದರೆ ಈತ ಮಾಡ್ತಾ ಇರೋದು ದೊಡ್ಡ ಅಫೆನ್ಸ್ ಇದು. ಎಲ್ಲರಿಗೂ ಗೊತ್ತಿದ್ದು ಕೂಡ ಅವನ ಹತ್ರ ಎಂಜಲ್ ಕಾಸು ತಿನ್ನೋಕ್ಕೋಸ್ಕರ ಅವನನ್ನು ಇನ್ನೂ ನಾವು ಬಿಟ್ಕೊಂಡಿರೋದು ದೊಡ್ಡ ಅಪರಾಧ ಇದು. ದಯವಿಟ್ಟು ಆ ಭಾಗದ RI ಯಾರಿದ್ದೀರಿ ಮತ್ತು ಆ ಭಾಗದ ತಹಸೀಲ್ದಾರ್ ಯಾರಿದ್ದೀರಿ, ದಯವಿಟ್ಟು ಈತನ ಮೇಲೆ ಶಿಸ್ತು ಕ್ರಮ ದಯವಿಟ್ಟು ತಗೊಳ್ಳಿ. ಯಾಕೆಂತಂದರೆ ಯಾರೋ ಬಡಪಾಯಿ ಒಂದು ಕಡೆ 1 ಎಕರೆ 14 ಕುಂಟೆಯಲ್ಲಿ ಪಾಪ ಎಲ್ಲೋ ವ್ಯವಸಾಯ ಮಾಡ್ಕೊಂಡು ಬದುಕ್ತಿದ್ದಂಥ ದಲಿತನಿಗೆ ಈ ಥರ ಅನ್ಯಾಯ ಆಗೋದು ಇದು ಸರಿಯಲ್ಲ. ನಿಮಗೆಲ್ಲರಿಗೂ ಅಧಿಕಾರಿಗಳು ಗೊತ್ತಿದ್ದು ಸುಮ್ಮನೆ ಕೂತ್ಕೊಳ್ಳೋದು ಇದು ಸರಿಯಲ್ಲ. ಆಮೇಲೆ ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ನಂತರ ಬ್ಯಾಂಕ್ಗಳು ಕೂಡ ಇದನ್ನು ಮುಖ್ಯವಾಗಿ ಬ್ಯಾಂಕವರು ಕೂಡ ಈ ವಿಚಾರನ ತಿಳ್ಕೊಬೇಕು. ಏನು ಮರಳುಕುಂಟೆ ಗ್ರಾಮದ ಸರ್ವೆ ನಂಬರ್ 50 ಇದೆ, ಅದು ಸಂಪೂರ್ಣ ಸರ್ಕಾರಿ ಜಾಗ. ಯಾರು ಆ ಜಾಗದ ದಾಖಲಾತಿಗಳು ತಗೊಂಬಂದು ನಮಗೆ ಲೋನ್ ಕೊಡಿ ಅಂತ ಹೇಳ್ತಾರೆ, ಕೋಆಪರೇಟಿವ್ ಬ್ಯಾಂಕ್ ಆಗಿರ್ಬೋದು, HDFC ಆಗಿರ್ಬೋದು, ಯಾವುದೇ ಬ್ಯಾಂಕ್, ದಯವಿಟ್ಟು ಇವರಿಗೆ ಲೋನ್ಗಳು ಕೊಡೋಕೆ ಹೋಗಬೇಡಿ. ನೀವು ಲೋನ್ಗಳು ಕೊಡ್ತೀರೋ ಅನ್ನೋ ಧೈರ್ಯದ ಮೇಲೆ ಈ ಥರ ಆರ್ಮಿಯವರಿಗೆ ಮೋಸ ಮಾಡ್ತಾ ಇದ್ದಾರೆ. ನೀವು ದಾಖಲಾತಿಗಳನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಲೋನ್ಗಳನ್ನು ಕೊಡಿ. ಇಲ್ಲ ಅಂತಂದರೆ ಬ್ಯಾಂಕ್ಗಳಿಂದನೂ ಕೂಡ ಗ್ರಾಹಕರಿಗೆ ಮೋಸ ಆಗುತ್ತೆ, ಜೊತೆಗೆ ನಮ್ಮ ದೇಶವನ್ನು ಕಾಯುವಂಥ ಸೈನಿಕರಿಗೂ ಕೂಡ ಮೋಸ ಆಗುತ್ತೆ. ದಯವಿಟ್ಟು ಯಾವುದೇ ಬ್ಯಾಂಕ್ ಅವರು ಲೋನ್ಗಳು ಕೊಡಬೇಕು ಅಂತಂದರೆ ದಾಖಲಾತಿಗಳನ್ನ ಸಂಪೂರ್ಣವಾಗಿ ನೋಡಿ. ಜೊತೆಗೆ ಅದಕ್ಕಿಂತ ಮುಖ್ಯವಾಗಿ ಮಾರೇನಹಳ್ಳಿ ಸರ್ವೆನ ಮರಳುಕುಂಟೆ ಸರ್ವೆ ನಂಬರ್ ಏನಿದೆ 50, ಅದಕ್ಕೆ ಯಾವುದೇ ಕಾರಣಕ್ಕೂ ದಯವಿಟ್ಟು ನೀವು ಲೋನ್ಗಳನ್ನ ಕೊಡಬೇಡಿ. ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದು ತಾವು ಎಚ್ಚೆತ್ಕೊಳ್ಬೇಕು. ಮಾರೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಯಾವ್ಯಾವ ಖಾತೆಗಳು ಬರ್ತಾವಲ್ಲ, ಆ ಖಾತೆಗಳು ಒರಿಜಿನಲ್ಲ ಡೂಪ್ಲಿಕೇಟ ಇದನ್ನೆಲ್ಲ ದಯವಿಟ್ಟು ನೀವೆಲ್ಲರೂ ಪರಿಶೀಲನೆ ಮಾಡಬೇಕು ಬ್ಯಾಂಕವರು. ಇಲ್ಲ ಅಂತಂದರೆ ಬ್ಯಾಂಕ್ಗೂ ಮೋಸ ಆಗುತ್ತೆ, ಈ ಕಡೆ ಗ್ರಾಹಕರಿಗೂ ಮೋಸ ಆಗುತ್ತೆ ಅನ್ನೋದು ನಮ್ಮ ಅನಿಸಿಕೆ. ನೀವು ಇದನ್ನು ಎಚ್ಚೆತ್ಕೊಳ್ಬೇಕು ಅನ್ನೋದು ಇದು ನನ್ನ ದೊಡ್ಡ ಮನವಿ. ಇವನ ಹಿನ್ನೆಲೆ ಅತಿ ಹೆಚ್ಚಿದೆ. ಇವನು RPಯ ಹಗರಣ ಎಷ್ಟಿದೆ ಅಂತಂದರೆ ನೀವೆಲ್ಲರೂ ಬೆಚ್ಚಿ ಬಿದ್ದುಬಿಡ್ತೀರಿ. ಅದಕ್ಕೋಸ್ಕರ ಇದಕ್ಕೆ ಸಂಪೂರ್ಣವಾದಂತಹ ಯಾರ್ಯಾರಿಗೆ ಇವನು ಸೈಟ್ಗಳು ಸೇಲ್ ಮಾಡಿದ್ದಾನೆ, ಮತ್ತು ಯಾರ್ಯಾರು ಖರೀದಿ ಮಾಡಿದ್ದಾರೆ, ಮತ್ತು ಎಲ್ಲೆಲ್ಲಿ ದುಡ್ಡು ತಗೊಂಡಿದ್ದಾರೆ, ಆಮೇಲೆ ಪಂಚಾಯತಿಯಲ್ಲಿ ಏನೇನು ನಡೀತಿದೆ ದೀಪದ ಕಂಬಗಳ ಹಗರಣ, ಆಮೇಲೆ ಏನಿದೆ 1 ಎಕರೆ 14 ಕುಂಟೆಯಲ್ಲಿ MR enterprises ಅದಕ್ಕೆ ಸಂಬಂಧಪಟ್ಟಂಥ ಆಲೋ ಬ್ಲಾಕ್ ಫ್ಯಾಕ್ಟ್ರಿ ಏನು ಮಾಡಿದ್ದಾನೆ, ಅದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆಗೆ ನಾವು ಕೊಡೋಕ್ಕೆ ಸಿದ್ಧವಾಗಿದ್ದೀರಿ. ಈಗ ದಯವಿಟ್ಟು ಮರಳುಕುಂಟೆ ಗ್ರಾಮಸ್ಥರು ಈಗ ನೀವು ಎಚ್ಚೆತ್ಕೊಳ್ಬೇಕು. ನಿಮ್ಮ ಆಸ್ತಿಗೂ ನಿಮ್ಮ ಬುಡಕ್ಕೂ ಬರುವಂಥ ಇಂಥ ಭೂಗಳರು ಅತಿ ಹೆಚ್ಚಿದ್ದಾರೆ. ಇವನ ಹಗರಣಗಳು ಒಂದೊಂದಲ್ಲ, ಇವನು ಕಟ್ಟಬೇಕಾಗಿರುವಂತಹ ಏನು ಗಣಿಗಾರಿಕೆ ಇಲಾಖೆಗೆ ಇವನು ಕಟ್ಟಬೇಕಾದಂಥ ಸರ್ಕಾರಕ್ಕೆ ಕೋಟ್ಯಂತರ ರೂಪಾಯಿ ಇದೆಯಲ್ಲ, ಇನ್ನೂ ಅವನು ಕಟ್ತಾ ಇಲ್ಲ. ಆಲ್ರೆಡಿ ಅವನಿಗೆ ಸಮನ್ಸ್ ಕೂಡ ಬಂದಿದೆ, ಬಂದಿದ್ರೂ ಕೂಡ ಕೇರ್ ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ನನ್ನ ಹೆಂಡತಿ ಮೆಂಬರು, ನಾನೇನು ಬೇಕಾದರೂ ನಡೀತದೆ, ಗ್ರಾಮ ಪಂಚಾಯತಿ ನನ್ನ ಅಂಡರಲ್ಲಿದೆ, ಇಡೀ ಗ್ರಾಮ ಪಂಚಾಯತಿ ಅಧಿಕಾರಿಗಳು ನಾನೇನು ಹೇಳಿದ್ರು ಕೇಳ್ತಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷನೂ ನಾನು ಹೇಳ್ದಂಗೆ ಕೇಳ್ತಾನೆ, ಇಡೀ ಗ್ರಾಮ ಪಂಚಾಯತಿಯಲ್ಲಿ ನಾನು ಯಾವ ಡಾಕ್ಯುಮೆಂಟ್ಸ್ ಬೇಕಾದರೂ ತಿದ್ದುಪಡಿ ಮಾಡ್ಬೋದು, ನಾನು ಹೇಳೋವನು ಕೇಳೋವನು ಯಾವನಿಲ್ಲ ಅಂದ್ಕೊಂಡಿರುವಂಥ ಇಂಥ ಮುಟ್ಟಾಳನ್ನು ಯಾವುದೇ ಕಾರಣಕ್ಕೂ ಗ್ರಾಮ ಪಂಚಾಯತಿ ಮಾರೇನಹಳ್ಳಿ ಗ್ರಾಮ ಪಂಚಾಯತಿಯವರೇ, ಅಧ್ಯಕ್ಷರೇ, PDO ಅವರೇ, ದಯವಿಟ್ಟು ಇವನ್ ಕಡೆ ಸ್ವಲ್ಪ ಗಮನ ಇರಲಿ. ನೀವು NOC ಕೊಟ್ಟಿಲ್ಲ ಅಂತ ಹೇಳ್ತೀರಿ, ಇವನು ನನ್ನ ಹತ್ರ NOC ಇದೆ, ನನಗೆ ಪಂಚಾಯತಿಯವರು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ, ನನ್ನ ಹತ್ರ ಎಲ್ಲ ಸಂಪೂರ್ಣವಾಗಿ ನಾನು ಆಲೋ ಬ್ಲಾಕ್ ಕಾಂಕ್ರೀಟ್ ಫ್ಯಾಕ್ಟ್ರಿ ಮಾಡೋದಕ್ಕೆ ನನ್ನ ಹತ್ರ ಎಲ್ಲನೂ ಪ್ರೂಫ್ ಇದೆ ಅಂತ ಹೇಳ್ತಾರೆ. ಇಂಥ ಮುಟ್ಟಾಳಿಗೆ ದಯವಿಟ್ಟು ನೀವು ಯಾರು ಪ್ರೋತ್ಸಾಹ ಕೊಡಬಾರ್ದು ಅನ್ನೋದು ನಂದು ಮನವಿ ನಿಮ್ಮ ಹತ್ರ ಎಲ್ಲರ ಹತ್ರ. ಇಂಥ ಒಬ್ಬನ್ನ ಮಟ್ಟ ಹಾಕ್ರಿ ನಿಮ್ಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ. ಕೋಟ್ಯಾಂತರ ರೂಪಾಯಿ ಹಗರಣ ಮಾಡಿದವನ್ನ ಇನ್ನೂ ಬಿಟ್ಕೊಂಡಿದ್ದೀರಿ. ಪಂಚಾಯತಿ ಒಳಗಡೆ ರಾಜನ್ ಥರ ತಗೊಂಬಂದು ಕೂರಿಸ್ತೀರಿ. ಹೆಂಡ್ತಿಗಿಂತ ಗಂಡಂದೇ ದರ್ಬಾರ್ ಜಾಸ್ತಿ ಆಗಿದೆ ಮಾರೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ. ಇದಕ್ಕೆಲ್ಲದಕ್ಕೂ ಸಂಪೂರ್ಣವಾಗಿ ನಿಮ್ಮ ಮುಂದೆ ಎಲ್ಲ ದಾಖಲಾತಿಗಳ ಜೊತೆಗೆ ಇವನ ಒಂದೊಂದು ಇಂಚು ಹಗರಣವೂ ಕೂಡ, ಇವನು ಎಲ್ಲೆಲ್ಲಿ ದುಡ್ಡು ಕಟ್ಟಬೇಕು, ಯಾವ್ಯಾವ ರೈತರಿಗೆ ಮೋಸ ಮಾಡಿದ್ದಾನೆ, ಅದರ ಜೊತೆಗೆ ಆರ್ಮಿಯವರಿಗೆ ಎಷ್ಟು ಮೋಸ ಮಾಡಿದ್ದಾನೆ, ಎಷ್ಟು ಸೈಟ್ಗಳು ಸೇಲ್ ಮಾಡ್ತಾ ಇದ್ದಾನೆ, 2 ಲೇಔಟ್ಗಳನ್ನು ಮಾಡಿ 2 ಲೇಔಟ್ಗಳಿಗೆ ಯಾರ್ಯಾರು ಸುಳ್ಳು ದಾಖಲಾತಿಗಳನ್ನು ಮಾಡಿಕೊಟ್ಟಿದ್ದಾರೆ, ಈ ರಮೇಶ ಮತ್ತೆ ಇವರಿಬ್ಬರು ಏನಿದಾರಲ್ಲ, ಇವರಿಬ್ಬರ ಮೇಲೆ ಸರ್ಕಾರ ಸೂಕ್ತವಾದಂಥ ಕ್ರಮ ತಗೊಳ್ಬೇಕು. ಅದರ ಜೊತೆಗೆ ಅದೇನು ಇವ್ರ ತಾತನ ಜಾಗ ಅಂದ್ಕೊಂಡ್ಬಿಟ್ಟಿದ್ದೀರಾ? ಅದಕ್ಕೆ ಎಂತೆಂಥ ದಾಖಲಾತಿಗಳು ಸೃಷ್ಟಿಯಾಗಿದೆಯಾ ಗೊತ್ತಿದೆಯಾ ನಿಮಗೆ? ಎಲ್ಲವೂ ಸಂಪೂರ್ಣ ದಾಖಲಾತಿಗಳೊಂದಿಗೆ ನಿಮ್ಮ ಮುಂದೆ ಅತಿ ಶೀಘ್ರದಲ್ಲೇ ಬರ್ತೀರಿ. ನಿಮ್ಮ ಎಲ್ಲರ ಬೆಂಬಲ ಹೀಗೆ ಇರಲಿ. ಮರಳುಕುಂಟೆ ಗ್ರಾಮಸ್ಥರು ಈಗ ನೀವು ಎಚ್ಚೆತ್ಕೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, ಧನ್ಯವಾದಗಳು.